ಗಂಗಾವತಿ ನಗರದ ಜಯನಗರದಲ್ಲಿರುವ ಶೃಂಗೇರಿ ಪೀಠದ 36ನೇಯ ಪೀಠಾಧಿಕಾರಿಗಳಾದ ಜಗದ್ಗುರು ಭಾರತಿ ತೀರ್ಥ ಮಹಾಸ್ವಾಮಿಗಳ 74ನೇ ವರ್ಧಂತಿ ಮಹೋತ್ಸವ ನಗರದ ಶಂಕರಮಠದಲ್ಲಿ ಅಪಾರ ಭಕ್ತಾದಿಗಳ ಮಧ್ಯೆ ಶ್ರದ್ಧಾ ಭಕ್ತಿಯಿಂದ ಜರುಗಿತು. ಈ ಸಂದರ್ಭದಲ್ಲಿ ಮಹಾಸ್ವಾಮಿಗಳ ಸನ್ಯಾಸತ್ವ ಪಡೆದ ಸುವರ್ಣ ಮಹೋತ್ಸವದ ಅಂಗವಾಗಿ ಸಮಾಜಮುಖಿ ಕಾರ್ಯಕ್ರಮಕ್ಕೆ ಹಿಂದುಳಿದ ಮಹಿಳೆಯಾದ ಲಕ್ಷ್ಮಿ ಅವರಿಗೆ ಮಾಂಗಲ್ಯವನ್ನು ಕಲ್ಪಿಸೋದರ ಮೂಲಕ ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಧರ್ಮಸಭೆಗೆ ಚಾಲನೆಯನ್ನು ಕೊಟ್ಟರು. ಈ ಸಂದರ್ಭದಲ್ಲಿ ಮಠದ ಹಿರಿಯ ಸದಸ್ಯ ಶ್ರೀಪಾದರಾವ್ ಮುದೋಳ್ಕರ್, ರಾಘವೇಂದ್ರ ಅಳವಂಡಿಕರ್, ವೇಣುಗೋಪಾಲ್ ಶೇಷಗಿರಿ ಗಡಾದ್, ಜಗನ್ನಾಥ ಅಳವಂಡಿಕರ್, ಶಂಕರ ಹೊಸಳ್ಳಿ, ಬೇವಿನಾಳ ಪ್ರಹ್ಲಾದ್ ಆಚಾರ್, ಕಾಶಿನಾಥ ಭಟ್ ಇತರರು ಪಾಲ್ಗೊಂಡಿದ್ದರು. ಶರಣಪ್ಪ, NKS TV4, Gangavathi.
ಸ್ಥಳೀಯ ನಗರೇಶ್ವರ ದೇವಸ್ಥಾನದಲ್ಲಿ ಗುರುಗಳು ಬಂದಿದ್ರು. ಆಗ ಕೂಡ ಅಂದ್ರೆ ಅವರು ಸನ್ಯಾಸತ್ವ ಸ್ವೀಕಾರ ಮಾಡಿದ್ರು, ಅದರ ಪಟ್ಟಾಭಿಷೇಕ ಆಗಿದ್ದಿಲ್ಲ. ಇಲ್ಲಿಂದ ಗಂಗಾವತಿಯಿಂದ ಹೋದ್ಮೇಲೆ ಮತ್ತೆ 3 ತಿಂಗಳಾದ್ಮೇಲೆ ಅವರು 36ನೇ ಜಗದ್ಗುರುವಾಗಿ ಕಾರ್ಯನಿರ್ವಹಿಸಲಿಕ್ಕೆ ಚಾಲು ಮಾಡಿದ್ರು. ಇಂಥ ಗುರುಗಳು ಪಡೆದಂತ ನಾವೇ ಧನ್ಯರು. 2007ರಲ್ಲಿ ಇಲ್ಲಿ ಬಂದಾಗ ಕೊಪ್ಪಳದಲ್ಲಿ ಮೊದಲಿಗೆ ಶಂಕರ ಮಠ ಪ್ರಾರಂಭ ಮಾಡಬೇಕಂತಂದು ಕೊಪ್ಪಳಕ್ಕೆ ಹೋಗಿದ್ರಂತೆ. ಅಲ್ಲಿಂದ ಬಂದಾಗ ನಮ್ಮ ಗುರುಗಳಿಗೆ ಅತ್ಯಂತ ಆತ್ಮೀಯರಾದಂಥ ಮನೋಹರ್ ಶ್ರೇಷ್ಠಿಯವರು ಹಾಗೂ ಎಚ್ ಜಿ ರಾಮರವರು ಅವರಿಗೆ ಅತ್ಯಂತ ಕೇವಲವರು. ಕೊಪ್ಪಳದಲ್ಲಿ ರೋಡ್ಗಳನ್ನು ನೋಡಿ ಇಲ್ಲಿ ಮಠ ಪ್ರಾರಂಭ ಮಾಡಿದರೆ ಯಾವ ರೀತಿ ಆಗ್ತದೆ ಅನ್ನೋದು ಅವರಿಗೆ ಗೊತ್ತಿಲ್ಲ. ಆದಷ್ಟು ಮಟ್ಟಿಗೆ ಗಂಗಾವತಿ ಹೋಗ್ರಿ, ಮನೋಹರ್ ಶೆಟ್ಟರಿಗೆ ಮತ್ತು ಎಚ್ ಜಿ ರಾಮರು ಭೇಟಿ ಆಗಲಿ ಅಂತ ಹೇಳಿದಂತ ಸುಯೋಗದಿಂದ ಎಲ್ಲ ದಿವಾನರು ಬಂದಾಗ ನಾವೆಲ್ಲ ಇದ್ವಿ, ನಾವೆಲ್ಲ ಜಾಗ ತೋರಿಸಿದ್ವಿ. ಇದೆಲ್ಲ ಜಾಗ ಅವ್ರಿಗೆಲ್ಲ ಒಪ್ಪಿಗೆ ಆಯಿತು. ಒಪ್ಪಿಗೆ ಆದ್ಮೇಲೆ ನಮ್ಮ ಈ ಜಾಗವನ್ನು ಕೊಡಿಸ್ಲಿಕ್ಕೆ ವಸಂತರಾವ್ ಮೇಗೂರವರು ಬಹಳ ಸಹಾಯ ಮಾಡಿದ್ರು ನಮಗೆ. ವಸಂತರಾವ್ ಅವರು ಮತ್ತು ಅವರ ಚಿರಂಜೀವಿ ನಮ್ಮ ರಾಘವೇಂದ್ರ ಮೇಗೂರವರೇ ಇದನ್ನೆಲ್ಲ ಕನ್ಸ್ಟ್ರಕ್ಷನ್ ಮಾಡಿದ್ರು. ಇದೆಲ್ಲ ಅಂದ್ರೆ ಗುರುಗಳ ಒಂದು ನಮ್ಮ ಮೇಲೆ ಇಟ್ಟಿರುವಂತಹ ಅನುಗ್ರಹ, ಪರಮಾನುಗ್ರಹ ಏನನ್ನ ನಾವು ಗಂಗಾವತಿಯಲ್ಲಿ ಇಂಥ ಭವ್ಯವಾದ ಒಂದು ಶಾರದಾಂಬ ದೇವಸ್ಥಾನ ಮತ್ತು ಕಲ್ಯಾಣ ಮಂಟಪ, ಗುರು ನಿವಾಸ ಇವೆಲ್ಲ ಮಾಡಲಿಕ್ಕೆ ಸಾಧ್ಯ ಆಯಿತು. ಇವನ್ನೆಲ್ಲ ನಾವು ಗುರುಗಳ ಜೊತೆ ಕೂಡ ನಾವು ನೆನೆಸ್ಕೊಳ್ಳೋದು ನಮ್ಮ ಪರಮ ಧರ್ಮ ಅಂತ ಗೊತ್ತೀವಿ. ಈ ವರ್ಷ ಸನ್ಯಾಸ ಸ್ವೀಕಾರ ಮಾಡಿ 50 ವರ್ಷ ಆಗಿದ್ದಕ್ಕೆ ಅನೇಕ ರೀತಿಯಿಂದ ಸಾಮಾಜಿಕ ಕಾರ್ಯಕ್ರಮಗಳನ್ನು ನಾವು ನವೆಂಬರ್ನಿಂದ ನವೆಂಬರ್ 2024 ತನಕ ಮಾಡ್ತಾ ಬಂದಿದ್ದೀವಿ. ಮಾಡಬೇಕಂತ ಪ್ರಾರಂಭ ಮಾಡೀವಿ. ಇವತ್ತೊಂದು ವಿಶೇಷ ಮಾಡ್ತೀವಿ. ಅದ್ರ ಜೊತೆ ಕೂಡ ಟ್ರೀ ಪ್ಲಾಂಟೇಶನ್ ದಾನ ಮಾಡೋದಿರ್ಬೋದು, ಹೊಲಿಗೆ ಮಿಷನ್ ಅನ್ನು ಕೊಡೋದಿರ್ಬೋದು, ಹುಡುಗರಿಗೆ ಅತ್ಯಂತ ಬಡ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಡೋದಿರ್ಬೋದು, ಎಕ್ಸಾಮ್ ಫೀಸ್ಗಳನ್ನು ಕಟ್ಟೋದಿರ್ಬೋದು. ನಿಮ್ಗೆಲ್ಲ ಆಶ್ಚರ್ಯ ಅಂತಂದ್ರೆ ಈ ಬ್ಯಾನರ್ ಎಲ್ಲ ಏನು ಫಿಕ್ಸ್ ಮಾಡ್ತಾ ಮಲ್ಲಿನಾಥ್ ಅಂತಂದು ಒಂದು ಹುಡುಗ, ಅತ್ಯಂತ ಬಡ ಹುಡುಗ, ಅವನು 97%, 96% ಮಗ ಮಾಡಿದ್ದ. ಏನ್ ಸರ್ ನಾನು ಏನ್ ಮಾಡ್ಬೇಕು, ಅಡ್ಮಿಷನ್ ಫೀಸಿಗೆ ರೊಕ್ಕ ಕೇಳ್ತಾರಂದ್ರೆ, ನೋಡಪ್ಪ ಗುರುಗಳ ಹತ್ರ ಹೋಗಿ ಕೇಳಿದ್ರೆ ದೊಡ್ಡ ಗುರುಗಳ ಹತ್ರ ಹೋಗಿ ನಿಂತ್ಬಿಟ್ಟಾನ. ಇಲ್ಲ ಹಿಂಗಾಗಿ ಗುರುಗಳಂದ್ರೆ ನೀ ಏನ್ ಕಾಳಜಿ ಮಾಡ್ಬೇಡ, ನಿನ್ನ ಅಕೌಂಟ್ ಕೊಡು ಅಂದ್ಬಿಟ್ಟು ಅವನಿಗೆ 2 ವರ್ಷದ ಫೀಸ್ಗಳನ್ನು ಕೂಡ ಹಾಕ್ಯಾರ. ಅವನು ತಿರುಗಿ 80% ಸ್ಕೋರ್ ಮಾಡ್ಯಾನ SSLC ಇಂದ ಈಗ ಮಾಡಿದ್ದು. ಅಂದ್ರೆ ಇದು ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ. ಅವ್ರು ಶೃಂಗೇರಿಗೆ ಹೋಗ್ಯಾರ, ಶೃಂಗೇರಿ ಅವ್ನಿಗೆ ಬಂದದ ಫೀಸ್ ಬಂದದ 35-35 ಸಾವಿರ ರೂಪಾಯಿ ಹಾಕ್ಯಾರೆ, 40,000 ರೂಪಾಯಿ ಹಾಕ್ಯಾರೆ. ಮತ್ತು ಇದರಂತೆ ಸಾಕಷ್ಟು ಜನಕ್ಕೆ ಮಾಡ್ತಾ ಇದ್ದಾರೆ. ವಿಶೇಷ ಈ ವರ್ಷದಲ್ಲಿ ನಾವು ಇವೆಲ್ಲ ಹಮ್ಮಿಕೊಂಡಿವಿ, ಅದಕ್ಕೆಲ್ಲ ನಿಮ್ಮ ಸಹಕಾರ ಬೇಕು. ಅತ್ಯಂತ ಬಡವ್ರನ್ನ, ಅತ್ಯಂತ ಹಿಂದುಳಿದವ್ರನ್ನ ಯಾರನ್ನ ಇದ್ರೆ ನಮ್ಗೆ ಸೂಕ್ಷ್ಮವಾಗಿ ತಿಳಿಸಿದ್ರೆ ನಾವು ಖಂಡಿತವಾಗಿಯೂ ಅವ್ರಿಗೆ ಯಾವುದೇ ಒಂದು ಪ್ರೋಗ್ರಾಮ್ನಾಗ ಅವ್ರನ್ನ ಫಿಕ್ಸ್ ಮಾಡಿಕೊಂಡು ಅವ್ರಿಗೆ ನಾವು ಮಠದಿಂದ ಏನು ಅವ್ರಿಗೆ ಕೊಡ್ಲಿಕ್ಕೆ ಸಾಧ್ಯ ಅಂತ ನೋಡ್ಲಿಕ್ಕೆ ಸಾಧ್ಯ ಅಂತ ಅದನ್ನ ಮಾಡ್ತೀವಿ ಅಂತ ಹೇಳ್ತೀವಿ. ಅದಕ್ಕೆ ನಮಗೆ ಹೆಚ್ಚಿಗೆ ಗೊತ್ತಿರೋದಿಲ್ಲ. ಬಡವರು, ಹೆಣ್ಮಕ್ಳು, ಕುದುರೆ ಕಿತ್ತವರು, ಬಟ್ಟೆ ಒಗೆಯೋರು ಯಾರ್ಯಾರೋ ಇರ್ತಾರೆ, ಅವರೆಲ್ಲ ಉಪಜೀವನ ಅದ್ರ ಮೇಲೆ ಮಾಡ್ತಿರ್ತಾರೆ. ಅಂಥವ್ರಿಗೆ ಕೊಟ್ಟರೆ ನಮಗೊಂದು ಕೆಲಸ ಆಗ್ತದೆ, ಮಠದೊಂದು ಶ್ರೇಯಸ್ಸು, ಅವ್ರಿಗೆ ಗುರುಗಳ ಒಂದು ಅನುಗ್ರಹ ಅವ್ರಿಗೆ ಸಿಗಲಿ ಅನ್ನೋದು ನಮ್ಮ ಇಚ್ಛೆ ಅಷ್ಟೇ.